ಇದು ನಮ್ಮೂರು ಯಡೇಹಳ್ಳಿ ವೃತ್ತದಲ್ಲಿರುವ ನಮ್ಮ Hombuja Residency Lodge, Champaka Paradise non veg, Mallika veg restaurant ಮತ್ತು ಕೃಷ್ಣ ಸರಸ ಕನ್ವೆನ್ಷನ್ ಹಾಲ್ಗಳಿರುವ ಯಡೇಹಳ್ಳಿ ವೃತ್ತ. ಈ ವೃತ್ತದ ಮೊದಲ ಡ್ರೋನ್ ಚಿತ್ರೀಕರಣ ಇದು. ಇಲ್ಲಿ ನೋಡಿ, ಕಾಣ್ತಾ ಇದೆಯಲ್ಲ ಕೆರೆ, ಆ ಕೆರೆ ಪುರಾತನ ಹೆಸರು ತಾವರೆಕೆರೆ. ಒಂದು ರಸ್ತೆ ಬಟ್ಟೆಮಲ್ಲಪ್ಪದಿಂದ ಬರುತ್ತೆ, ಇನ್ನೊಂದು ರಸ್ತೆ ರಿಪ್ಪನ್ಪೇಟೆಯಿಂದ ಬರುತ್ತೆ, ಇನ್ನೊಂದು ಶಿವಮೊಗ್ಗದಿಂದ ಬರುವ ರಾಷ್ಟ್ರೀಯ ಹೆದ್ದಾರಿ, ಇನ್ನೊಂದು ಸಾಗರ ಶಿಕಾರಿಪುರದಿಂದ ಬರುವಂಥ ಹೆದ್ದಾರಿ, ಇವೆಲ್ಲವೂ ಸೇರಿಬಿಟ್ಟು ಇಲ್ಲೊಂದು ವೃತ್ತ ಆಗಿದೆ. ಈ ಕೆರೆಯ ಆ ಕಡೆಯಲ್ಲಿ ಶಿವಮೊಗ್ಗ ತಾಳಗುಪ್ಪ ರೈಲ್ವೆ ಮಾರ್ಗ ಕೂಡ ಹೋಗ್ತಾ ಇದೆ. ಇದೊಂದು ಸಾಗರ ತಾಲೂಕಿನ ಶಿವಮೊಗ್ಗ ಜಿಲ್ಲೆಯ ಆನಂದಪುರಂ ಹೋಬಳಿಯ ಒಂದು ಪ್ರತಿಷ್ಠಿತವಾದಂಥ ಒಂದು ಗ್ರಾಮ ಪಂಚಾಯತ್ ಯಡೇಹಳ್ಳಿ. ಯಡೇಹಳ್ಳಿಯ ವೃತ್ತ ಇದು. ಶಿವಮೊಗ್ಗದಿಂದ ನೀವು ಸಾಗರ ಬರಬೇಕಾದ್ರೆ ಇದೊಂದು ಪ್ರಮುಖ ಕೇಂದ್ರ ಕೂಡ ಹೌದು. ಇದನ್ನು ಯಡೇಹಳ್ಳಿ ವೃತ್ತ ಅಂತ ಕರೀತಾರೆ. ಇಲ್ಲಿ ನೋಡಿ.